ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ. ಇವತ್ತು ನನ್ನ ಜೊತೆಗೆ ನನ್ನ ತಾಯಿ ಇದ್ದಾರೆ. ಅವರು ನಿಮಗೊಂದು ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿನ ಹೇಳಬೇಕು ಅಂತ ಬಂದಿದ್ದಾರೆ. ಆ ಕತೆಗೆ ನಾನು ಕೇಳೋಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡ ಅಂತ ಹೇಳ್ತಾ, ಹಾಗಾದ್ರೆ ಕತೆ ನೋಡೋಣ ಬನ್ನಿ.
ಒಂದು ಊರ್ನಾಗ ಇಬ್ರು ಅತ್ತಿ ಸೊಸೆ ಇದ್ರು. ಸೊಸೆ ಅಡುಗೆ ಮಾಡಿ ಅತ್ತಿನ ಹೊಲಕ್ಕೆ ಕಳಿಸ್ತಿದ್ಲು ದಿನಾನು. ದಿನಾ ಹೊಲಕ್ಕೆ ಕಳಿಸ್ತಿದ್ಲು, ದಿನಾನು ಹೋಕ್ಕಿದ್ಲು. ಒಂದಿನ ಅಲ್ಲೇ ಉಳ್ಕೊಂಡ್ಲು. ಬೆಳಗ್ಗೆ ನಶಿನ್ಯಾಗ ರಾಮ ಲಕ್ಷ್ಮಣ ಸೀತಾ ಅವರು ಅಡ್ಡಾಡ್ಕೋತ ಬಂದರು. ಬಂದ್ರು, ಏನು ಮಾಡಕತ್ತಿ ಅಜ್ಜಿ ಅಂತ. ಏನಿಲ್ಲಪ್ಪ ಬರ್ರಿ ಅಂತ. ಅಜ್ಜಿ ನಮ್ಗೆ ಹಸಿವಾಗೈತಿ, ಏನಾರ ತಿನ್ಲಿಕ್ಕೆ ಕೊಡು, ಏನೈತಿ, ಏನು ಬೇಕು ತಗೋರಿಪ್ಪ, ಏನು ಬೇಕು ಹರ್ಕೊಂಡು ತಿನ್ನಿರಿ, ಕೂಡ್ರಿ, ಉಣ್ರಿ, ತಿನ್ನಿರಿ, ಏನು ಬೇಕಾದ್ ಮಾಡ್ರಿ ಅಂತ ಹೇಳಿದ್ಲು ಅಜ್ಜಿ. ಅಯ್ಯೋ ಅಜ್ಜಿ ಏನು ಬಂಗಾರದಂಗದಿ ಅಂತ ಅವ್ರು ಅಂದ್ರು. ಬಂಗಾರಂಗ ಅದಿ ಅಂದ್ಬಿಟ್ಲೆ ಅಜ್ಜಿ ಬಂಗಾರ ಮೂರ್ತಿ ಆಗ್ಬಿಟ್ಲು. ಅದು ಊರಿಗೆಲ್ಲ ಸುದ್ದಿ ಆಯಿತು. ಸುದ್ದಿ ಆದಗುಟ್ಲೆ ಸೊಸೆಗೆ ಗಾಬರಿ ಆಯ್ತು. ಅಯ್ಯೋ ನಮ್ಮ ಅತ್ತಿ ಬಂಗಾರ ಆಗ್ಯಾಳ ಅಂತ, ನಮ್ಮ ಅತ್ತಿ ಬಂಗಾರ ಆಗ್ಯಾಳ ಅಂತೇಳಿ, ಅಯ್ಯೋ ನಾನು ನಮ್ಮ ಅವ್ವನ ಕರೆಸ್ಬೇಕು ಅಂಥೇಳಿ ಅವ್ರ ಅವ್ವನ ಕರ್ಸಿದ್ಲು ಊರಿಂದ. ಊರಿಂದ ಕರೆಸಿ, ಅವ್ವ ನೀನು ಹೊಲಕ್ಕೆ ಹೋಗು, ಹೊಲಕ್ಕೆ ಹೋಗಿ ಅಲ್ಲೇ ನೋಡು ನಮ್ಮ ಅತ್ತಿ ಬಂಗಾರ ಗಟ್ಟಿಯಾಗ್ಯಾಳ ಅಂತ, ನೀನು ಹೋಗಿ ಬಂಗಾರ ಗಟ್ಟಿ ಆಗು ಹೋಗು ಅಂತ ಹೇಳಿ ಕಳ್ಸಿದ್ಲಂತ. ಹ್ಞೂ ಅಂತ ಬುತ್ತಿ ಕಟ್ಟಿ ಕಳ್ಸಿದ್ಲಂತ ತಾಯಿನ. ಆ ತಾಯಿಗೆ ಹೊಲದಾಗ ಇದ್ಲಂತ. ಆಮೇಲೆ ಮತ್ತೆ ಬೆಳಗ್ಗೆ ನಶಿನಾಗ ರಾಮ ಲಕ್ಷ್ಮಣ ಸೀತಾ ಅವರು ಬಂದ್ರಲ್ಲಿ. ಅಜ್ಜಿ ಏನು ಮಾಡಕತ್ತಿ? ಏ ಎದಕ್ಕೆ ಬರ್ತೀರಿ ನೀವಿಲ್ಲೇ, ಹೋರಿ, ಇಲ್ಲಿ ಏನಿಲ್ಲ ತಿನ್ನಾಕ ಉಣ್ಣಾಕ ನಿಮಗ, ಈ ಹೊಲದೊಳಗೆ ಕಾಲು ಇಡಬೇಡ್ರಿ, ನಡ್ರಿ ಅಂತ ನಡ್ರಿ ಅಂತ ಅವ್ರಿಗೆ ಅಂದ್ಲು ಅಜ್ಜಿ. ಅಯ್ಯೋ ಅಜ್ಜಿ ಏನು ಹಿಂಗ್ಯಾಕಂತ ಐತಿ ಅಜ್ಜಿ, ಇದು ಕತ್ತಿ ಇದ್ದಂಗೆ ಐತಿ ನೋಡು ಅಂತ ಹೇಳಿದ್ಲು. ರಾಮ ಲಕ್ಷ್ಮಣ ಸೀತಾ ಅಂದ್ರು. ಆವಾಗ ಅಜ್ಜಿ ಕತ್ತಿ ಆಗ್ಬಿಟ್ಲು. ಕತ್ತಿ ಆಗ್ಬಿಟ್ಲೆ ಅಯ್ಯೋ ಊರಾಗೆಲ್ಲ ಅಯ್ಯೋ ಹಿಂಗ ಇವರು ಅತ್ತಿ ಸೊಸಿ ತಾಯಿ ಕತ್ತೆಗ ಅಂತ ಕತ್ತೆಗ ಅಂತ ಊರಾಗೆಲ್ಲ ಇದಾಯ್ತು. ಅಯ್ಯೋ ನಮ್ಮವ್ವ ಕತ್ತೆಗ ಅಂತ ಅಂತಂದು, ಅಯ್ಯೋ ನಾನು ಏನು ಮಾಡಲಿ, ನಾವು ಹಿಂಗೆ ಆಸೆ ಮಾಡಿದೆ, ನಮ್ಮವ್ವ ನಮ್ಮತ್ತೆ ಬಂಗಾರ ಆಗ್ಯ ಅಂತ, ನಮ್ಮವ್ವನು ಬಂಗಾರ ಆಗಲಿ ಅಂತ ನಾನು ಅತಿ ಆಸೆ ಮಾಡಿದೆ, ಅದಕ್ಕೆ ನಮ್ಮ ತಾಯಿ ಹಿಂಗಾದ್ಲು ಅಂಥೇಳಿ ಅತ್ತಿ ಕತ್ತಿ ಕರ್ಕೊಂಡ್ಬಂದು ಅತ್ತಿನ ಮೆರವಣಿಗೆ ಮಾಡ್ಕೊಂಡು ಬಂಗಾರ ಇದ್ರೊಳಗೆ ಚಕ್ಡಿ ಒಳಗೆ ಹೇರ್ಕೊಂಡು ಬಂದು ಮನೆಯೊಳಗಿಟ್ಟು ಪೂಜೆ ಮಾಡಿದ್ರು. ಅವಾಗ ಎಲ್ಲಾರು ಅತಿ ಆಸೆ ಗತಿಗೆಡಿಸ್ತು ಅಂಥೇಳಿ ಅತಿ ಆಸೆ ಮಾಡಕ್ಕೆ ಹೋಗಬಾರ್ದು ಅಂಥೇಳಿ ಇಲ್ಲಿಗೆ ಮುಗೀತು.
ನೋಡಿ ವೀಕ್ಷಕರೇ, ಇಷ್ಟೊತ್ತವರೆಗೂ ನೀವು ಕಥೆನ ಕೇಳಿದ್ರಲ್ಲ. ನೋಡಿ, ಮನುಷ್ಯನಿಗೆ ಅತಿ ಆಸೆ ಯಾವತ್ತೂ ಇರಬಾರ್ದು. ಆ ಅತಿ ಆಸೆಯಿಂದ ಏನಾಗುತ್ತೆ? ನಿರಾಸೆ ಆಗುತ್ತೆ. ಅದಕ್ಕೋಸ್ಕರ ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಾಂಧವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ.
ನಮಸ್ಕಾರ.